ಹಾಯ್ ಹಲೋ ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಅನುಬಂಧ ಹತ್ತು ಅಧ್ಯಾಯ ಇಪ್ಪತ್ತೆರಡು ಅಂಧ ಅಥವಾ ದುರ್ಬಲ ಮತದಾರರ ಸಂಗಡಿಗರ ಘೋಷಣೆ ಅಂತಕ್ಕಂಥದ್ದು. ಸೊ ನಾವು ಮಸ್ ಮತದಾನ ಒಂದು ಪ್ರಾರಂಭವಾದಂಥ ಸಂದರ್ಭದಲ್ಲಿ ದುರ್ಬಲರ ಸಂಗಡಿಗರು ಜೊತೆಗೆ ಅಂಧರು ಅನ್ನೋಂಥ ಸಂದರ್ಭದಲ್ಲಿ ಈ ನಮೂನೆಯನ್ನು ಭರ್ತಿಯನ್ನು ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಭರ್ತಿಯನ್ನು ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ತಿಳ್ತಾ ಹೋಗೋಣ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಡ್ಯಾಶ್ ಲೋಕಸಭಾ ಕ್ಷೇತ್ರದೊಳಗೆ ಬರುವ ಡ್ಯಾಶ್ ವಿಧಾನಸಭಾ ಕ್ಷೇತ್ರ ಅಂತಕ್ಕಂಥದ್ದನ್ನು ಬರೀಬೇಕು. ಉದಾಹರಣೆ ಇಲ್ಲಿದ್ದರೆ ಹಾಸನ ಲೋಕಸಭಾ ಕ್ಷೇತ್ರ ಅಂತ ಬರೆದ್ರೆ ಅಲ್ಲಿ ಯಾವುದು ವಿಧಾನಸಭಾ ಕ್ಷೇತ್ರ ಬರುತ್ತೆ ಅಲ್ಲಿ ಬರೀಬೇಕು. ಅಥವಾ ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದೊಳಗೆ ಬರುವ ಕೊಪ್ಪ, ಶೃಂಗೇರಿ, ತರೀಕೆರೆ ಈ ರೀತಿ ವಿಧಾನಸಭಾ ಕ್ಷೇತ್ರ ಅಂತೇಳಿ ಎಂಟ್ರಿ ಮಾಡಬೇಕಾಗುತ್ತೆ. ನಿಮಗೆ ಮಾಹಿತಿ ಗೊತ್ತಿರುತ್ತೆ, ನೀವೆಲ್ಲಿ ಡ್ಯೂಟಿಗೆ ಹೋಗಿರ್ತೀರ ಅಲ್ಲಿ. ಮತಗಟ್ಟೆಯ ಕ್ರಮ ಸಂಖ್ಯೆ ಮತ್ತು ಹೆಸರು ಅಂತಕ್ಕಂಥದ್ದು ಬರೀಬೇಕು. ನೀವು ಹೋಗಿರ್ತಕ್ಕಂಥ ಬೂತಿನ ಸಂಖ್ಯೆ ಮತ್ತು ಅದರ ಹೆಸರನ್ನು ಬರೀಬೇಕು. ಎಂಬಲ್ಲಿ ಡ್ಯಾಶ್ ಗ್ರಾಮದಲ್ಲಿ, ಯಾವ ಗ್ರಾಮದಲ್ಲಿ ವಾಸವಾಗಿರುವ ಅವರ ಹೆಸರು ಬರೀಬೇಕು. ಯಾರು ಕರ್ಕೊಂಬಂದಿರ್ತಾರೆ ಅವರನ್ನು ಎಂಬುವರ ಮಗನಾದ ಅವನ ವಯಸ್ಸನ್ನು ಬರೀಬೇಕು ಮತ್ತು ಅವನ ಹೆಸರನ್ನು ಬರೀಬೇಕು. ಈ ದಿನ ಅಂದರೆ ಅಂದರೆ ವೋಟಿಂಗ್ ನಡೀತಕ್ಕಂಥ ದಿನ ಅಂದು ಯಾವುದೇ ಮತಗಟ್ಟೆಯಲ್ಲಿ ಯಾರೇ ಇತರ ಮತದಾರ ಸಂಗಡಿಗರಾಗಿ ಕಾರ್ಯನಿರ್ವಹಿಸಿಲ್ಲ, ಅಂದರೆ ಈಗ ಆಲ್ರೆಡಿ ಬಂದು ಮತ್ತೊಬ್ಬರಿಗೆ ಹಾಕುವಾಗಿಲ್ಲ ಅಂತಕ್ಕಂಥದ್ದು. ನಂತರ ಡ್ಯಾಶ್ ಅವರ ಪರವಾಗಿ ನಾನು ದಾಖಲು ಮಾಡಿದ ಮತದಾನದ ಬಗ್ಗೆ ರಹಸ್ಯವಾಗಿ ನಾನು ಕಾಪಾಡ್ತೀನಿ, ಅಂದರೆ ಯಾರು ಮತದಾನ ಮಾಡೋಕ್ಕೆ ಬಂದಿರ್ತಾರೆ ಅಂತಕ್ಕಂಥವ್ರು ಅವರ ಹೆಸರನ್ನು, ಅವ್ರು ಹಾಕಿರ್ತಕ್ಕಂಥ ಓಟ್ ಇರುತ್ತೆ, ಅದನ್ನು ನಾನು ರಹಸ್ಯವಾಗಿ ಕಾಪಾಡ್ತೀನಿ ಅಂತಕ್ಕಂಥದ್ದು. ಅಂದರೆ ಸಂಗಡಿಗರ ಜೊತೆ ಬಂದಂಥ ಸಂದರ್ಭದಲ್ಲಿ ಅಂಧ ಮತ್ತು ದುರ್ಬಲ ಸಂಗಡಿಗರೊಟ್ಟಿಗೆ ಬಂದಂಥ ವ್ಯಕ್ತಿ ಒಮ್ಮೆ ಮಾತ್ರ ಅವನಿಗೆ ಅವಕಾಶ ಇರುತ್ತೆ ಅಂತಕ್ಕಂಥದ್ದು. ಮತ್ತು ಅವನ ವಿಳಾಸವನ್ನು ತೆಗೆದುಕೋಬೇಕು. ಮತ್ತು ಅವನು ಹಾಕಿರ್ತಕ್ಕಂಥದ್ದು ನಾನು ಗೌಪ್ಯವಾಗಿ ಇಡ್ತೀನಿ, ಅಂದರೆ ಯಾರ ಪರವಾಗಿ ಅದನ್ನು ನೋಡಿರ್ತಾರಲ್ಲ ಅದನ್ನು ಗೌಪ್ಯವಾಗಿ ಇಡ್ತೀನಿ ಅಂತಕ್ಕಂಥ ಮಾಹಿತಿ ರಹಸ್ಯವನ್ನು ಕೂಡ ಅಲ್ಲಿ ಬರ್ಕೋಬೇಕು ಅಂತಕ್ಕಂಥದ್ದು. ಮತ್ತು ಅವನ ಸಂಗಡಿಗರ ಸಹಿಯನ್ನು ತೊಗೋಬೇಕು, ಯಾರ ಜೊತೆಗೆ ಬಂದಿರ್ತಾರೆ ಅವರು ಸಹಿಯನ್ನು ತೊಗೋಬೇಕು. ಮತ್ತು ಪೂರ್ಣ ವಿಳಾಸವನ್ನು ಅಲ್ಲಿ ಮೆನ್ಷನನ್ನು ಮಾಡ್ಕೋಬೇಕಾಗುತ್ತೆ. ಇದು ಸ್ಯಾಂಪಲ್ ಮಾತ್ರ, ಮಾದರಿಗಾಗಿ ಬರೆದಿರ್ತಕ್ಕಂಥದ್ದು. ಇದು ಮತ್ತು ಜೊತೆಗೆ ಹದಿನೇಳು ಎ ರಿಜಿಸ್ಟ್ರಲ್ಲೂ ಕೂಡ ಒರಿಜಿನಲ್ ನಿಜವಾದ ಅಭ್ಯರ್ಥಿಯ ಏನು ಸಹಿಯನ್ನು ತೆಗೆದುಕೋಬೇಕಾಗುತ್ತೆ. ಮತ್ತು ಯಾರು ಸಂಗಡಿಗರು ಬಂದಿರ್ತಾರೆ ಅವರಿಗೆ ಬಲಗೈಯ ತೋರುಬೆರಳಿಗೆ ಇಂಕನ್ನು ಹಚ್ಚಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಒಬ್ಬ ವ್ಯಕ್ತಿಗೆ ಒಂದು ಬಾರಿ ಮಾತ್ರ ಅವಕಾಶ ಇರುತ್ತೆ ಒಬ್ಬ ಸಂಗಡಿಗರ ಜೊತೆಗೆ ಬಂದು ಓಟನ್ನು ಮಾಡಿಸೋದಕ್ಕೆ ಅಂತಕ್ಕಂಥದ್ದು. ಸೊ ಅದು ಅವರಿಗೆ ರಿಲೇಷನ್ ಆದ್ರೆ ಅವರು ಕರ್ಕೊಂಬಂದಿರ್ತಾರೆ ಅಂತಕ್ಕಂಥದ್ದು. ಸೊ ಇದು ಅಂಧ ಅಥವಾ ದುರ್ಬಲ ಮತದಾರ ಸಂಗಡಿಗರ ಘೋಷಣೆ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.